ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳು. ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದ್ರು ಏನಾಗುವುದಯ್ಯ? ಚಂದ್ರನು ಗಂಗೆಯ ತಳೆಯಲ್ಲಿದ್ದರೂ ಕಲಂಕ ಬಿಡದಾಯಿತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ವಿಶೇಷವಾದಂಥ ಮಠ ಮೈಸೂರು ಮಠ. ಇದಕ್ಕೊಂದು ದೊಡ್ಡ ಪರಂಪರೆ ಇದೆ. ಸುಮಾರು ಸುಮಾರು 1015 ಶತಮಾನ ಮಠ ಇದೆ. 1000 ವರ್ಷದ ಇತಿಹಾಸ ಇರ್ತಕ್ಕಂಥ ಮಠ ಇದು. ಈ ಪರಂಪರೆ ಮೂಲ ಮಹಾಂತೇಶ ಶಿವನೇ ಮಹಾಂತನಾಗಿ ಬಂದಿರತಕ್ಕಂಥ ಮೂಲ ಮಹಾಂತೇಶ. ನಾವು ಈ ಮಠಕ್ಕೆ 20ನೇ ಮಹಾಸ್ವಾಮಿಗಳು. ನಮ್ಮ ಹಿಂದಿನ ಗುರುಗಳು ಅಚಾನಕ್ ಲಿಂಗೈಕ್ಯರಾದರು. ಅವರಾದ್ಮೇಲೆ ನಮ್ಗೆ ದೀಕ್ಷೆ ಕೊಟ್ಟ ಗುರುಗಳು ಹಾಲ್ಕೆರೆ ಅಂದಾನ್ ಮಹಾಸ್ವಾಮಿ ನಮಗೆ ಪಟ್ಟಾಧಿಕಾರ ಆಯಿತು. ಅದೇ ಮಠಗಳು ಅನೇಕ ನೂರಾರು ಶಾಖಾ ಮಠಗಳು ಇವೆಲ್ಲ ಉದ್ಧಾರ ಮಾಡ್ಕೊತ ಎಲ್ಲ ಮಾಡ್ಕೊತ ಬಂದಿದ್ದು. ಈ ಮಠ ಇದು ನಮ್ಮ ಸಂಕೂರ ಎಲ್ಲ ಊರಿನೆಲ್ಲ ಭಕ್ತರು ಈ ಹೊಸ ಮಠ ಕಟ್ಟಿದ್ರು. ಈಗ ತಾನೇ ಮುಗಿತು ಮಠ ಇದು. ಅದಕ್ಕೆ ಮೈಸೂರು ಮಠ ಅತ್ಯಂತ ಪ್ರಾಚೀನ ಮಠ. ಮೂಲ ಮಹಂತಿ ಶಿವನೇ ಮಹಂತಾಗಿ ಬಂದಿರ್ತಕ್ಕಂಥ ಮೈಸೂರು ಮಹಾರಾಜ ನರಸಿಂಹರಾಜನಿಗೆ ಒಂದು 20 ಬಂತು. ಅವನ ಮಂತ್ರಿ ಉದ್ದಂಡ ನಾಯಕ ಮನೆ ಕರ್ಕೊಂಡು ಮೋಸ ಮಾಡಿ ವಿಷಪಾನ ಮಾಡಿಸಿದ ರಾಜನಿಗೆ. ಆ ಕಾಲದಲ್ಲಿ ನರಸಿಂಹರಾಜ ಅಂದ್ರೆ ಪ್ರತ್ಯಕ್ಷ ದೇವರು ಜನಕ ರಾಜ, ಪ್ರತ್ಯಕ್ಷ ದೇವತ ಒಂದು ಹೆಸರು ಅನ್ವರ್ಥಕವಾಗಿದ್ದ ರಾಜ ಯಾರು? ನರಸಿಂಹರಾಜ. ಹೀಗಾಗಿ ಮನೆ ಕರ್ಕೊಂಡು ಮೋಸ ಮಾಡಿ ವಿಷ ಹಾಕಿಬಿಟ್ಟ ಅವನಿಗೆ. ಆ ಕಾಲದ ನರಸಿಂಹರಾಜ ರಾಜ ನಾಡಿನಲ್ಲಿ ಎಲ್ಲೆಲ್ಲಿ ಇದ್ದಿಲ್ಲ, ಅಷ್ಟು ಅತ್ಯಂತ ಶ್ರೇಷ್ಠವಾದಂಥ ರಾಜ ಮೈಸೂರು ಮಹಾರಾಜ ನರಸಿಂಹರಾಜ. ಹೀಗಾಗಿ ವಿಷ ಆಯಿತು, ಉಲ್ಮಣ ಆಯಿತು. ವಿಷ ಉಲ್ಮಣ ಆದಮೇಲೆ ಮಹಾರಾಣಿ ಲಕ್ಷ್ಮೀದೇವಿ ಏನು ಮಾಡ್ಯಪ್ಪ, ಶಿವನೇ ಭಗವಂತ ಅಂತ ಪ್ರಾರ್ಥನೆ ಮಾಡಿದರು. ಪ್ರಾರ್ಥನೆ ಮಾಡಿ ಆಗಿದ್ದಾಗ ಇನ್ನೇನು ಪ್ರಾಣ ಹೋಗುತ್ತೆ ಅನ್ನೋ ಟೈಮ್ಗೆ ಮತ್ತೆ ನಂಜನಗೂಡು ಹೋಗ್ತಾರೆ. ನಂಜನಗೂಡು ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಎಲ್ಲ ಮಾಡಿ, ಶಿವನೇ ನೀ ಹುಟ್ಟಿ ಹುಟ್ಟಿ ನೀ ಕೊಂದಲ್ಲಿ ಸಾಧ್ಯ ಎನ್ನ ವಶವೇ ಅಂತ ಈ ಬಸವಣ್ಣನ ವಚನದಂತೆ ಅಲ್ಲಿ ಪ್ರಾರ್ಥನೆ ಮಾಡಿದರು. ಆ ಕಾಲದಲ್ಲಿ ಬಹುತೇಕ ನರಸಿಂಹ ಅಂತ ಭಕ್ತಿವಂತ, ನೀತಿವಂತ, ಸತ್ಯವಂತ ಯಾರು ಇದ್ದಿಲ್ಲ ಅಂತ ಶ್ರೇಷ್ಠವಾದ ರಾಜ ನರಸಿಂಹರಾಜ. ಇವನು ಭಕ್ತಿ ಮೆಚ್ಚಿ ಶಿವನೇ ಬಂದ. ಇನ್ನೇ ಪ್ರಾಣ ಹೋಗುತ್ತೆ ಅಂತ ಇವನು ಭಕ್ತಿ ಶಿವನೇ ಬಂದ, ಮಹಾತ್ಮನಾಗಿ ಬಂದ. ಬಂದ ನೋಡಿದ, ಅಲ್ಲಿ ಪ್ರಾಣ ಹೋಗೋ ಸ್ಥಿತಿ ಹೋಗಿತ್ತು. ಮತ್ತು ಆಶೀರ್ವಾದ ಮಾಡಿದರು, ಜೀವದಾನ ಮಾಡಿದರು. ಎಲ್ಲ ಉಲ್ಮಣ ವಿಷಯ ಎಲ್ಲ ದೂರ ಆಗಿ ಮತ್ತೆ ಜೀವ ಬಂತು ಇವನಿಗೆ. ತಾವು ಯಾರು ಕೇಳ್ತಾನೆ ರಾಜ. ನಾನು ಮಹಂತ, ತಮ್ಮೂರು ನಾನು ಕೈಲಾಸಪುರ. ಯಾಕರ ಬದುಕಿಸಿ ನನ್ನ ಈ ಜಗತ್ತಿನ ನಾವು ಏನು ಒಳ್ಳೆಯ ಕೆಲಸ ಮಾಡಿಕೊಂಡು ಜನರಿಗೆ ಸಾಧನೆ ಇಲ್ಲ, ಯಾಕಂದ್ರೆ ಬದುಕಿಸಿ ಮಹಾರಾಜ ಮಹಾದೇವ ಕೇಳ್ತಾನೆ ರಾಜ. ಅಲ್ಲಪ್ಪ ರಾಜ, ಸದ್ಯಕ್ಕೆ ನಿನ್ನಂತ ಧರ್ಮವಂತ, ಸತ್ಯವಂತ, ನೀತಿವಂತ ಈ ನಾಡಿಗೆ ಎಲ್ಲಿ ಯಾರೂ ಇಲ್ಲೇ ಇಲ್ಲ. ನಿನ್ನಂಥವ್ರು ಹೋದ್ರಿ ಜಗತ್ತಿನ ಧರ್ಮ ಉಳಿಬೇಕಲ್ಲ, ಜೀವಂತ ಸತ್ಯ ಉಳಿಬೇಕಲ್ಲ, ಧರ್ಮ ಉಳಿಬೇಕಲ್ಲ, ಇರಬೇಕಲ್ಲ ಭೂಕಾಲ ತಗೊಂಡು ನನಗೆ ಆಶೀರ್ವಾದ ಮಾಡಿ ಅಂತ ಶಿವನ ಹೇಳ್ತಾನೆ. ಆ ಕರ್ಕೊಂಡು ಮತ್ತೆ ಮೈಸೂರು ಅರಮನೆಗೆ ಹೋದ್ರು. ಹೋದ್ಮೇಲೆ ಉದ್ದಂಡ ಮಂತ್ರಿ ತಪ್ಪಾದ ಬುದ್ಧಿ, ಇನ್ನೊಂದು ಯಾಕಂತ ಕೆಲಸ ಮಾಡೋದು ಇದೇ ದರ್ಶನ ಹೋದ ಶಿವಪ್ಪ ತಪ್ಪಾಯಿತು. ಅವನ ಬುದ್ಧಿ ಕಲಿಸೆಲ್ಲ ಸರ್ ಸದ್ಬುದ್ಧಿ ಸದ್ಬುದ್ಧಿ ಕೊಟ್ಟೆಲ್ಲ ಮಾಡಿ ಕೆಲಕಾಲ ಅಲ್ಲೇ ಇತ್ತು, ಅನುಷ್ಠಾನ ಮಾಡಿದರು. ಮಾಡಿ ಅವ್ರ ಹಿಂದೆ ತಕ್ಕಂಥ ಕರ್ಸಿದ ಸ್ವಾಮಿಗಳು, ಕರ್ಸಿದ ಮರದೇವರು ಅವರು ಸದಾಕಾಲ ಅಲ್ಲೇ ಇದ್ದರು. ಇದ್ದು ಅನುಷ್ಠಾನ ಮಾಡಿ ಮಠ ಕಟ್ಟಿಸಿ ಎಲ್ಲವೂ ಮಾಡಿ, ಏನಪ್ಪ ಮಹಾರಾಜ ನಾವು ಒಂದರಲ್ಲಿ ಕೂಡಬಾರ್ದು, ನಾ ದೇಶ ಸಂಚಾರ ಮಾಡಬೇಕು ಅಂತ ಹೇಳಿ ರಾಜನಿಗೆ ಹೇಳಿ ಸಂಚಾರ ಬೆಂಗಳೂರು ಬಂದರು. ಯಲಹಂಕ, ನ್ಯಾಮತಿ, ಹಾವೇರಿ, ಕೊಪ್ಪಳ, ಈ ನಾಡು ತುಂಬ ಒಟ್ಟು ಸಂಚಾರ, ಕರ್ನಾಟಕ ಸಂಚಾರ ಮಾಡಿ ಒಟ್ಟು 773 ಮಠ ಮಾಡಿದರು. 773 ಮಠ ಎಲ್ಲಿ ಹೋಗ್ತಾರೆ ಮಠ ಜಮೀನು ತಾವಾಗಿತ್ತು. ಶಿವನ ಬಂದಿದ್ದ ಅವನು ಮಿಕ್ಕಿದವ್ರು ಯಾರು ಜಗತ್ತಿನವರು ಯಾರು ಕಾಣ್ತಾರೆ ಸಾಷ್ಟಾಂಗ ಭೂಮಿ ಕೊಟ್ಟ, ಮಠ ಕಟ್ಟಿಕೊಟ್ಟ, ಎಲ್ಲ ಮಾಡಿ. ಹೀಗಾಗಿ ಸುಮಾರು 773 ಮಠಗಳಾದವು. ಎಲ್ಲ ಎಲ್ಲ ಮುಗಿಸಿ ಮತ್ತೆ ಪುನಃ ಮೈಸೂರು ಮಹಾರಾಜನಿಗೆ ದರ್ಶನ ಕೊಟ್ಟು, ಏನಪ್ಪ ನಾನು ಮತ್ತೆ ಬರ್ತೀನಿ ಯಾವಾಗ ನನ್ನ ರೂಪದಾಗ ಇವನು ಕಾರಣ ಕರ್ಸಿ ದೇಶ ತಿಳ್ಕೊಂಡು ಕರ್ಸಿ ಮಾಡಿ ಅದೃಶ್ಯ ಆಗಿಬಿಟ್ಟಲ್ಲಿ. ಮತ್ತು ಅಲ್ಲಿಂದ ಕರ್ಸಿ ದೇಶ ಗುರುಮಾನ್ ಸ್ವಾಮಿಗಳು, ಮರಿಮಾನ್ ಸ್ವಾಮಿಗಳು, ಸಿದ್ದರಾಮೇಶ್ವರ ಮಠದ ಪರಂಪರೆ ಬಂತೆಲ್ಲ ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಬಹುತೇಕ ಇವತ್ತಿಗೆ ಸುಮಾರು ಒಂದು ಅಷ್ಟೆಲ್ಲ ಮಠ ಉಳ್ಕೊಂಡೇ ಇಲ್ಲ. ಇವತ್ತು ಸುಮ್ಮನೆ ಒಂದು 60, 70, 70, 80 ಮಠಗಳಿದೆ. ಅಷ್ಟು ಹೋಗೋಕ್ಕಾಗಲಿಲ್ಲ. ಈಗ ದಾವಣಗೆರೆ ಇದೆ, ಹೆಸರು ನಮ್ಮದೇ ಮೈಸೂರು ಮಠ ಅಂತಿದೆ, ಅದು ಬೇರೆ ಇರ್ತದೆ. ಹೀಗೆಲ್ಲ ನ್ಯಾಮತಿ, ಹಾವೇರಿ, ಕೊಪ್ಪಳ ಎಲ್ಲ ಮಠಗಳು ಇದ್ದೇ ಇದ್ವು. ಅವೆಲ್ಲ ನಾವು ಹೋಗಿ ದುಃಖ ಬರ್ತಾ ಬರ್ತಾ ಮಾಡಿ ಈ ದಾವಣಗೆರೆ ದೊಡ್ಡ ಮಠ ಐತಿ. ಸುಮಾರು ಬೈಲು ಸುಮಾರು ಒಂದು 500 ಕೋಟಿ ರೂಪಾಯಿ ಆಗ್ತದೆ ಅಷ್ಟು ದೊಡ್ಡ ಮಠ. ನಮ್ಮ ಮಠದ ಇತಿಹಾಸ ಒಳಗೆ ದಾವಣಗೆರೆ ಮಠ ಇವರ ಆತ್ಮಶಕ್ತಿಯಿಂದ ಒಂದು ದಿನದಾಗ, ಒಂದೇ ದಿವಸಾಗ ಪಿಶಾಚಿಗಳು, ಈ ದೆವ್ವ ಅಂತೀವಲ್ಲ ದೆವ್ವ, ಆ ದೆವ್ವ ಒಂದೇ ದಿವಸ ಮಠ ಕಟ್ಟಿರಂತ ಮಠ ಯಾವುದು ನಮ್ಮ ದಾವಣಗೆರೆ ಮಠ ಒಂದೇ ದಿವಸ. ಅಂಥ ಮಠನ ಇಷ್ಟು ದಪ್ಪ ತೇಗಿನ ಕಂಬಗಳು ಒಂದೇ ದಿನದಾಗ ಇವು ದೆವ್ವಗಳು ಕಟ್ಟಿರುವಂಥ ಇತಿಹಾಸ ಬರ್ತದೆ. ಅದಕ್ಕಂಥ ದೃಷ್ಟಿಯಿಂದ ಈ ಮಠ ಭವ್ಯ ಪರಂಪರೆ, ತಪಸ್ವಿಗಳ ಮಠ ಇದು. ರಾಜಕೀಯ ಮಾಡಕ್ಕೆ ಹೋಗೋದು ಏನಿಲ್ಲ, ಸದಾಕಾಲ ಧ್ಯಾನ ಜಪ ತಪ ಮಾಡಿ ಅನುಷ್ಠಾನ ಮಾಡಿ ಮಾಡಿ ಸರ್ವೇ ಜನ ಸುಖಿನೋ ಭವಂತು, ಜಗತ್ ಕಲ್ಯಾಣ ಮಾಡ್ತಕ್ಕಂಥ ಮಠ ಇದು ಮಠ. ಯಾವ ರೀತಿ ಮಾಡ್ಕೊಂಡು ರಾಜಕೀಯ ಮಾಡಿ ಏನು ಮಾಡ್ಕೊಂಡು ಅನುಷ್ಠಾನ ಪೂಜೆ ಅನುಷ್ಠಾನ ಪೂಜೆ ಮಾಡಿ ತಮ್ಮ ಪೂಜಾ ಶಕ್ತಿಯಲ್ಲಿ ಜಗತ್ತಿನಂಥ ಮಹಾವಿಶ್ವಗುರುಗಳು ಈ ಮಠದ ಪರಂಪರೆ ಎಲ್ಲ. ಹಾಗೆ ಈ ಪರಂಪರೆ ಒಳಗೆ ನಾವು ಸುಮಾರು 20ನೇ ಈ ಮಠಕ್ಕೆ 20ನೇ ಮಹಾಸ್ವಾಮಿಗಳು. ಆಮೇಲೆ ಅವರು ನಮ್ಮ ಹಿಂದವರು, ಅವ್ರ ಹಿಂದವರು ಅವರು ಎಲ್ಲ ಈ ಪರಂಪರೆ ಬಂದು ಅದಕ್ಕೆ ಹಿಂದೆ ಶ್ರೀರಾಮ ಸ್ವಾಮಿ. ಈ ಪರಂಪರೆ ಬಂದಂಥ ಶ್ರೇಷ್ಠವಾದ ಪರಂಪರೆ ಮಠ ಬಸವ ತತ್ವ ಕಟ್ಟ ಮೇಲೆ ಮಠ ಇದು. ಯಾಕಂದ್ರೆ ಜಗತ್ತಿನೊಳಗೆ ಬಸವ ಧರ್ಮ ಬಿಟ್ಟು ಮತ್ತೊಂದು ಧರ್ಮದ ಇಲ್ಲ. ಬಸವಣ್ಣ ವಿಶ್ವಗುರು ಬಸವಣ್ಣ. ಯಾಕೆ ವಿಶ್ವಗುರು ಆದ? ಅವನ ತತ್ವಗಳು ಹಾಗದವು, ಅವನ ಚಿಂತನೆ ಹಾಗೈತಿ. ಜಗತ್ ಕಲ್ಯಾಣ ಮಾಡ್ತಕ್ಕಂಥ ಚಿಂತನೆಗಳು ಬಸವಣ್ಣ ತೆಗೆದು. ಈ ಚಿಂತನೆ ಮತ್ತೆ ಯಾವ ಧರ್ಮಗುರುಗಳಿಲ್ಲ.
ಬಸವನ ಚಿಂತನೆಗಳು ಯಾವ ಧರ್ಮದ ಗುರುಗಳಲ್ಲಿ ಇಲ್ಲ. ಅದಕ್ಕೆ ಬಸವ ತತ್ವ, ಬಸವ ಸಿದ್ಧಾಂತ ಜಗದ್ವಿಖ್ಯಾತ. ಅದು ಜಾತಿನಿಲ್ಲ. ಬಸವ ಧರ್ಮದಾಗ ಶರಣ ಸಿದ್ಧಾಂತ ಜಾತಿ ಇಲ್ಲ. ಜಾತ್ಯತೀತ ಧರ್ಮ ಜಗತ್ತು ಯಾವುದೈತೆ ಅದು ಶರಣ ಧರ್ಮ, ಅದು ಬಸವ ಧರ್ಮ. ಈ ಕಳಬೇಡ, ಕೊಲಬೇಡ, ಖುಷಿಯ ನುಡಿದು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದು ಹರಿಯಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರು ಬಲಿಸಬೇಡ. ಇದ್ರಾಗ ಯಾವ ಜಾತಿ ಐತಿ? ಜಾತಿನಿಲ್ಲ. ಜಾತ್ಯಾತೀತ ಬಸವ ಧರ್ಮ, ಬಸವ ತತ್ವ. 12ನೇ ಶತಮಾನ ಮಹಾಕ್ರಾಂತಿಯನ್ನು ಮಾಡಿದ ಬಸವಣ್ಣ. ತುಳಿತಕ್ಕೊಳಗಾದಂಥ ಎಲ್ಲ ಸಮಾಜ ಎತ್ತಿದ ಬಸವಣ್ಣ. ಅದಕ್ಕೆ ಬಸವ ಮಾಡುವ ಇವೆಲ್ಲ ಕೆಲಸಗಳನ್ನ ಸಮಾಜಮುಖಿ ಕಾರ್ಯಗಳನ್ನು ಮಾಡಿದ ಬಸವಣ್ಣ. ಒಂದು ಜಾತಿ, ಒಂದು ವ್ಯಕ್ತಿ, ಒಂದು ಜಾತಿ ಸಂಬಂಧಪಟ್ಟದ್ದು ಕೆಲಸ ಬಸವಣ್ಣ ಮಾಡಿಲ್ಲ. ಅದಕ್ಕೆ ಸಮಾಜಮುಖಿಯಾಗಿ ಜನಕಲ್ಯಾಣ ಮಾಡ್ತಕ್ಕಂಥ ಕೆಲಸ ಬಸವಣ್ಣ ಮಾಡಿದ. ಅದಕ್ಕೆ ಜಗತ್ತೆಲ್ಲ ಮಧ್ಯೆ ಬಂದು ಅಲ್ಲಿದ್ದರು. ಬಸವಣ್ಣ ಮಹಾಮನಿಯೊಳಗೆ ಎಷ್ಟದ ಜಾತಿ, ಎಲ್ಲ ಜಾತಿ ಮಂದಿ ಅಲ್ಲಿತ್ತು. ಎಲ್ಲ ಜಾತಿ. ಕಾಶ್ಮೀರ ರಾಜ ಮಹಾದೇವ ಭೂಪಾಲ ಇಡೀ ರಾಜ್ಯಕ್ಕೆ ತಿಲಾಂಜಲಿ ಕೊಟ್ಟು ಅಲ್ಲಿ ಬಂದ. ಅಫ್ಘಾನಿಸ್ತಾನದಿಂದ ಮರ್ತೂಜನ ಮುಸಲ್ಮಾನ್ ವ್ಯಕ್ತಿ ಅಲ್ಲಿದ್ದ ಬಂದ. ಓಡೋಡು ಬಸವ ಮಾಡೋ ಕೆಲಸ ಬಿಟ್ಟು ಅಲ್ಲಿಂದ ಓಡೋಡು ಬಂದ. ಇಲ್ಲಿ ಬಂದು ಎಲ್ಲ ಜನ ಊಟ ಮಾಡಿ ಹಾಕಿ ಇದು ಐತಲ್ಲ, ಅದಕ್ಕೆ ಅಲ್ಲೊಂದು ಇದ್ದು ತೊಗೊಂಡು ಊಟ ಮಾಡಿ ಜೀವಿಸಿದ್ದ. ಮುಂದೆ ಅಲ್ಲಮಪ್ರಭುಗಳು ಬಂದಮೇಲೆ ಬಸವಣ್ಣ ನಿನ್ನ ಮಹಾತ್ಮ ಶಕ್ತಿ ನೋಡಿದೆಪ್ಪ ಅಂದು ಕರ್ಕೊಂಬಂದು ತೋರಿಸಿದವನು. ಇಡೀ ನಿನ್ನ ಈ ಮಹಾಮನೆ ದೊಡ್ಡ ಶಕ್ತಿ ಈತ ಹೇಳಿ ಮಾಡಿ ಮರ್ತೂಜ ಅಂತ ಅವನ ಹೆಸರು. ಇವತ್ತಿನ ಮರ್ತೂಜ ನೀನು ಈ ಮರುಳಶಂಕರ ದೇವ, ಮರುಳಶಂಕರ ದೇವ ನಾಮಕರಣ ಮಾಡಿದ ಪ್ರಭುದೇವರು. ಇಂಥ ಅದ್ಭುತವಾದ ಇತಿಹಾಸ ಪಡೆದಂಥ ಬಸವ ಧರ್ಮ. ಆ ಬಸವ ಧರ್ಮ ಪರಂಪರೆ ಬರ್ತಕ್ಕಂಥ ಮಠಗಳು ನಿರಂಜನ ಪೀಠಗಳು. ನಿರಂಜನ ಪೀಠ ಬಸವ ಧರ್ಮ ಪೀಠಗಳು. ಬಸವಣ್ಣನ ಯಾವತ್ತು ವಿಚಾರಗಳನ್ನು, ತತ್ವಗಳನ್ನು ಚಿಂತನೆ ಮಾಡ್ತಕ್ಕಂಥ ಮಠಗಳು ಯಾವ ನಿರಂಜನ ಪೀಠಗಳು. ಮತ್ತು ಎಲ್ಲ ಪೀಠಗಳು ಅವರು ಬಸವ ಅಂದ್ರೆ ಕೆಲವೊಂದು ಹತ್ರ ಬಸವನೆಂದೊಡೆ ಪಾಪ ದಶಗಟ್ಟು ಹೋಗುವುದು. ಇನ್ನು ಕೆಲವೊಂದು ಬಸವನೆಂದೊಡೆ ಪಾಪ ತಲೆ ನಿಲ್ಲಿಸ್ಬಿಡ್ತಾರೆ, ಮುಂದೆ ಅನ್ನೋದೇ ಇಲ್ಲ. ಬಸವನೆಂದೊಡೆ ಪಾಪ ದಶಗಟ್ಟು ಹೋಗೋದು ಅನ್ನೋದೇ ಇಲ್ಲ. ಅದನ್ನ ಬಸವನಂದ್ರೆ ಪಾಪ ಅಟ್ಟ ನಿಲ್ಸೋ ಮಂದಿ ಕೆಲವೊಂದು ಸಮಾಜದಾಗ. ಇದರ ಮುಂದೆ ಬಸವನಂದ್ರೆ ಬಸವನ ಪಾಪ ಇಂಥ ಸಮಾಜ ಐತಪ್ಪ. ಅದಕ್ಕಂತ ದೃಷ್ಟಿಯಿಂದ ಶ್ರೇಷ್ಠ ಪರಂಪರೆ ಮೈಸೂರು ಮಠ ಅಂದ್ರೆ ಈ ನಾಡು ಆ ನಾಡು ಕರ್ನಾಟಕ ಪ್ರಸಿದ್ಧವಾದ ಮಠ ಮೈಸೂರು ಮಠ. ಮೂಲ ಮಂತ್ ಶಿವನ ಮಹಾಂತ ಬಂದಿರತಕ್ಕಂಥ ಈ ಪರಂಪರೆಯೊಳಗೆ ಸುಮಾರು 19 ಜನ ಮಹಾತಪಸ್ವಿಗಳನ್ನ ಮಾಡಿದವರು. ಎಲ್ಲರೂ ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಇಡೀ ತಮ್ಮ ಜೀವನ ಸವಿ ಅನುಷ್ಠಾನ ಮಾಡಿ ತಮ್ಮ ಪೂಜಾ ಶಕ್ತಿ ಜಗತ್ತಿಗೆ ಕೊಟ್ಟಿದ್ದಾರೆ ಅಂತ ಶ್ರೇಷ್ಠವಾದ ಪರಂಪರೆ ಮಠ ಮೈಸೂರು ಮಠ. ಅದಕ್ಕಂಥ ದೃಷ್ಟಿಯಿಂದ ಈ ಮಠದ ಪರಂಪರೆ, ಈ ಮಠದ ಸ್ವಾಮೀಜಿಯವರು, ಹೀಗಾಗಿ ಎಲ್ಲ ನಾಡಿನ ಸುಪ್ರಸಿದ್ಧ ಮಠ ಈ ನಾಡಿನಲ್ಲಿ. ಅದಕ್ಕಂಥ ದೃಷ್ಟಿಯಿಂದ ಮೈಸೂರು ಮಠ ಎಲ್ಲಿ ಹೋದ್ರು ಕೂಡ ಎಲ್ಲಿ ಕೋಳಿ ಹೋಗೋಯ್ತು ಈ ನಾಡಿನ ಇಲ್ಲೇ ಸೀಮಿತ. ಸುಮಾರು 34 ತೋಡ ಮಠದಲ್ಲಿ ಸುಮಾರು 4-5 ಜಿಲ್ಲೆ ನಮ್ಮ ಮಠಗಳು ಸರ್ ನನ್ನ ತಾವಿರ್ತಕ್ಕಂಥವು 5-6 ಜಿಲ್ಲೆದ ಮಠಗಳು. ಅದಕ್ಕೆ ಈ ಮಠಕ್ಕೂ ಈ ಬೆಟ್ಟಕ್ಕೆ ಸಂಬಂಧ ಭಾಳ.
ಇದು ಘಟ ಅಂತಾರೆ, ಇದಕ್ಕೆ ಮಠ ಅಂತಾರೆ. ಅದಕ್ಕೆ ಈ ಘಟಕ್ಕೆ ಮಠಕ್ಕೆ ಸಂಬಂಧ ಭಾಳ. ನಮ್ಮ ಧರ್ಮದ ಪರಂಪರೆ ಪ್ರಕಾರ ಸಾವಿರ ಪೂಜೆ ಮಾಡಿಲ್ಲ, ಇಷ್ಟ ದೇವ ಪೂಜೆ ಮಾಡ್ತಕ್ಕಂಥ ಪದ್ಧತಿ ನಮ್ಮದು. ಅದಕ್ಕೆ ಯಡಿಯೂರು ಸಿದ್ಧಲಿಂಗೇಶ್ವರ ಬಸವಣ್ಣ ಮಾಡಿದ ಕೆಲಸಕ್ಕೆ ಏನು ಉಳಿತು 12ನೇ ಶತಮಾನದಾಗ, 15ನೇ ಶತಮಾನದಾಗ ಯಡಿಯೂರು ಸಿದ್ಧಲಿಂಗೇಶ್ವರ ಕೆಲಸ ಮಾಡಿದ್ರು. ಸಿದ್ಧಲಿಂಗೇಶ್ವರ, ಯಡಿಯೂರು ಸಿದ್ಧಲಿಂಗೇಶ ಎಂಥ ಮಹಾ ಕೆಲಸ. ಮೂರು ಜನ ಇವ್ರಿಗೆ ಕಟ್ಕೊಂಡು ಎಲ್ಲ ಸಂಚಾರ ಮಾಡಿ ಧರ್ಮ ಪ್ರಚಾರ ಎಲ್ಲ ಆಚೆ ಈಚೆ ಬಸವಣ್ಣ ಮಾಡಿದ ಕೆಲಸ ಎಷ್ಟು ಉಳಿದಿತ್ತು ಉಳಿದ ಕೆಲಸ ಯಡಿಯೂರು ಸಿದ್ಧಲಿಂಗೇಶ್ವರ. ಅದಕ್ಕೆ ಈ ಲಿಂಗಾಯತರಿಗೆ, ನಾವು ಲಿಂಗಾಯತರು, ನಾವು ವೀರಶೈವರಲ್ಲ, ನಾವು ಲಿಂಗಾಯತರು, ಲಿಂಗೋತ ಧರ್ಮ ನಮ್ಮದು. ಅದಕ್ಕೆ ಈಗ ಬೇರೆಯವ್ರು ಅದಾರ, ಅದು ಸ್ಥಾವರಲಿಂಗ ಪೂಜೆ ಮಾಡೋರು. ಅದಕ್ಕೆ ಯಡಿಯೂರು ಸಿದ್ಧಲಿಂಗೇಶ್ವರ ಒಂದು ವಚನ ಹೇಳ್ತಾರೆ ಲಿಂಗಾಯತರಿಗೆ, ಕಿವಿಮಾತು, ಒಂದು ಕಿವಿಮಾತು ಹೇಳ್ತಾನೆ. ಯಾರು? ಯಡಿಯೂರು ಸಿದ್ಧಲಿಂಗೇಶ್ವರ. ಏನು ಹೇಳ್ತಾರೆ? ಅದು ಗುಡಿಯಾಗಿದ್ದ ಈಶ್ವರ ನಮ್ದಲ್ಲ, ಅದು ಶೈವರದು, ಲಿಂಗ ಇಲ್ಲ ಅವ್ರಿಗೆ, ಭವಿಗಳದು. ಗುಡಿಯಾಗಿದ್ದಂಥ ಈಶ್ವರ ನಮ್ದಲ್ಲ ಅದು. ಅದಕ್ಕೆ ನೀವು ಹೆಂಗಿರಬೇಕು ಅಂತ ಒಂದು ವಚನ ಹೇಳ್ತಾರೆ ಅವರು. ಏನು? ಶೈವರು ಕಟ್ಟಿದ ಗುಡಿಯ ಹೋಗಲೇಕೆ, ಶೈವರು ನಟ್ಟ ಲಿಂಗವ ಮುತ್ತಿ ಪೂಜಿಸಲೇಕೆ, ತನ್ನ ಗುರು ಕೊಟ್ಟ ಲಿಂಗ ಕೊಡಲರಿಯದೆಂದು ನಟ್ಟಿದ್ದ ಲಿಂಗ ಕೊಟ್ಟೀತೆಂಬ ಬಟ್ಟೆಗಳ ನೋಡಿ ಹೊಟ್ಟೆ ಹುಣ್ಣಾದಂತೆ ನಗುತ್ತಿದ್ದನಯ್ಯ. ಕೈಯಲ್ಲಿ ಹಣ್ಣಿದ್ದಂತೆ ಇಷ್ಟ ಲಿಂಗನ ಹಣ್ಣೈತಿ, ಕೈಯಲ್ಲಿ ಹಣ್ಣಿದ್ದಂತೆ ಮರವನ್ನೇರಿ ಕೊಂಬೆಯ ಬಾಗಿಸಿ ಕಾಯ ಕೊಯ್ಯುವ ಅರೆ ಮೌಲನಂತೆ ಅನಾದಿ ಮೂಲದೊಡೆಯ ನಿನ್ನ ಕರಸ್ಥಲದ ಅಪ್ಪುದ ನೀನು ಅರಿಯದೆ ಬೇರೆ ಲಿಂಗ ಉಂಟು, ಬೇರೆ ಕ್ಷೇತ್ರ ಉಂಟು ಎಂದು ಹಲವು ಲಿಂಗಕ್ಕೆ ಹರಿದು ಹಂಬಲಿಸುವ ಮೂರ್ಖರಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪ್ರಸಾದವಿಲ್ಲ, ಮುಕ್ತಿ ಎಂಬುದು ಎಂದೆಂದಿಗೂ ಇಲ್ಲ. ಮಹಾಲಿಂಗರು ಶ್ರೀ ಸಿದ್ದೇಶ್ವರ ಪ್ರಭುವೇ. ಇದು ಒಂದು ವಚನ ಆದ್ರೆ ಈ ಲಿಂಗಾಚಾರ ಹುಟ್ಟು ಸಾರ್ಥಕ ಆಕತಿ. ಅದಕ್ಕಂತ ದೃಷ್ಟಿಯಿಂದ ವಚನ ಅಂದ್ರೆ ಏನು? ಮಾತು. ವಚನ ಅಂದ್ರೆ ಮಾತು. ಎಂಥ ಶ್ರೇಷ್ಠವಾದ ಹೆಸರಿಟ್ಟರು ವಚನ. ಎಲ್ಲ 12 ಎಲ್ಲ ಶರಣರು ವಚನ ಅಂದರು. ವಚನ ಅಂದ್ರೆ ಏನು? ಮಾತು. ಬರೀ ಮಾತು, ಗೊಳ್ಳು ಮಾತಾವು. ಶ್ರೇಷ್ಠವಾದ ಮಾತುಗಳು ವಚನ ಅಂದ್ರೆ ನಮ್ಮ ಜೀವನಕ್ಕೆ ಆಧಾರ ಸ್ತಂಭಗಳು. ವಚನದ ಪ್ರಮಾಣ, ವಚನ ಕೊಡು, ವಚನ ಕೊಡು ಅಂತೀವಿ ನಾವು. ನಮ್ಮ ಜೀವನಕ್ಕೆ ಆಧಾರ ಸ್ತಂಭಗಳು ವಚನಗಳು. ಅದಕ್ಕೆ ಚಂದ ಇಟ್ಬಿಟ್ರು. ಅವು ಗದ್ಯನೂ ಹೌದು, ಪದ್ಯನೂ ವಚನಗಳು. ಗದ್ಯ ಹೌದು, ಪದ್ಯ ಹೌದು. ಅದಕ್ಕೆಲ್ಲ ಸಾರ ಸಿಗ್ತದೆ. ಹಾಕಿ ಸದಾಕಾಲ ಜನಹಿತ ಧರ್ಮಚಿಂತನೆ ಮಾಡ್ತಕ್ಕಂಥ ಸಮಾಜ ಇದು ಲಿಂಗವಂತ ಸಮಾಜ. ಅದಕ್ಕಂತ ದೃಷ್ಟಿಯಿಂದ ಮಹಾಜನ ಏನು ಗತಸಂತಹ ಹಿಂದೆ ನಮ್ಮ ಪರಂಪರೆಗೆ ದೊಡ್ಡವರು ಆಗಿ ಹೋಗ್ಯಾರಲ್ಲ, ಅವ್ರ ಪರಂಪರೆ ಹೇಗೆ ಬಂದರು, ಏನು ಹೇಳಿದ್ರು, ಏನು ತತ್ವ ಹೇಳಿದ್ರು, ಏನು ಹೇಳಿದರು, ಇವೆಲ್ಲ ಆಚರಣೆ ಹೋಗ್ತಕ್ಕಂಥ ನಮ್ಮ ಕರ್ತವ್ಯ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಧರ್ಮ ಚಿಂತನೆ ಮಾಡಿ, ನಮ್ಮ ತತ್ವ ಚಿಂತನೆ ಮಾಡಿ, ನಮ್ಮ ಧರ್ಮ, ನಮ್ಮ ಸಿದ್ಧಾಂತ, ನಮ್ಮ ತತ್ವ ತಿಳ್ಕೊಂಡು ಹೋಗ್ಬೇಕಂದ್ರೆ ನಮ್ಮ ಜೀವನ ಮುಕ್ತಿ ಸಿಗ್ತಾ ಇದೆ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಸದಾಕಾಲ ಧರ್ಮಕ್ಕಾಗಿ ಇರಬೇಕು. ಧರ್ಮ ಬೇರೆ, ಜಾತಿ ಬೇರೆ. ಜಾತಿ ಸಂಕುಚಿತ, ನ್ಯಾರೋ ಮೈಂಡೆಡ್, ಧರ್ಮ ಬ್ರಾಡ್ ಮೈಂಡೆಡ್. ಅದಕ್ಕೆ ಜಾತಿಗೆ ಧರ್ಮ ಬಳಸೋ ಕೆಲಸ ನಾವು ಮಾಡಬೇಕು. ಜಾತಿ ಸಂಕುಚಿತ, ಜಾತಿ ವಿಷ, ಧರ್ಮ ಅಮೃತ. ಅದು ಜಗತ್ತಿನೊಳಗೆ ಬಸವ ಧರ್ಮ, ಬಸವ ತತ್ವ ಅಂದ್ರೆ ಜಗತ್ತಿಗೆ ಬೇಕಾದ ತತ್ವ. ನಾನು ಸರಿ ಇದಕ್ಕೆ ಹೋಗಿದ್ದೆ, ಉತ್ತರ ಇಂಡಿಯಾ ಟೂರಿಗೆ. ಅಮೇರಿಕದ ನಾಲ್ಕು ಜನ ಹೆಣ್ಮಕ್ಳು ಹೋಗಿದ್ದೆ.
ಬಂದ್ರವರು. ನಾವು ಮೇ ತಿಂಗಳಲ್ಲಿ ಹೋಗಿದ್ವಿ, ಈಗೆಲ್ಲ ಬಿಟ್ಟು ಬ್ಯಾಗ್ ಇರೋದು ಹಾಕಿ ಕೂತಿದ್ವಿ. ಅವ್ರು ಏನು ತಿಳ್ಕೊಂಡ್ರು, ಇವ್ರು ಯಾರೋ ಬೆಗರ್ಸ್, ಲೈಕ್ ಬೆಗರ್ಸ್ ಅಂತ ತಿಳ್ಕೊಂಡ್ಬಿಟ್ರು, ಯಾರೋ ಭಿಕ್ಷುಕ ಇರ್ಬೇಕಂತ. ಬಂದ್ರು, ಅಪಹಾಸ್ಯ ಮಾಡ್ಕೊಂಡು ಬಂದರು. ಅವ್ರು ಬಂದು, "Why you're like this?" ಅಂದ್ರು. ಹೀಗ್ಯಾಕಿದ್ರಿ ನೀವು ಅಂತ. "Why you're like this?" ಐದಾರು ಜನ ಸ್ವಾಮಿ ಕೂತ್ಕೊಂಡಿದ್ರು. ಸ್ವಲ್ಪ ಇಂಗ್ಲೀಷ್ ನನಗೆ ಬರುತ್ತೆ, ಉಳಿದವ್ರಿಗೆ ಇಂಗ್ಲೀಷ್ ಅದು ಬರ್ತಿರ್ಲಿಲ್ಲ. ನಾ ಹೇಳಿದೆ ಅವ್ರಿಗೆ, "Always you are remaining like this" ಅಂತ. ನಾ ಇರೋದೇ ಹೇಗೆ, "Always you are remaining like this, why?" ಅಂದರು. "We are monk, we are head of religion. What is religion? What is your religion?" My religion Basava religion. Basava religion, Basava religion ಅಂದ್ರೆ ಬಸವ ಧರ್ಮ, ಬಸವ ತತ್ವ ಎಷ್ಟು ಪ್ರಚಾರ ಐತೆ ಜಗತ್ತಿನೊಳಗಂದ್ರೆ, ಬಸವ ಅಂದ್ಕೊಳ್ಳಿ ಅವ್ರಿಗೆ ರೋಮಾಂಚನ ಅವ್ರಿಗೆ. ಬಸವ religion, yes, yes, yes. ನಾ ಕೇಳಿದೆ, "Do you know Basaveshwara?" "Yes, yes, I know, he was a great saint socialist" ಅಂತ ಹೇಳಿದ್ರು. ಜಗತ್ತಿನೊಳಗೆ ಅಲ್ಲ, ಬಸವ ಧರ್ಮ ಎಷ್ಟು ಪ್ರಚಾರ ಐತಿ. "Yes, yes, I know him, he was a great saint socialist." ನಿಜವಾದ ಸಮತಾವಾದಿ, ಸಮಾಜವಾದಿ ಬಸವಣ್ಣ. ನಾ ಕೇಳಿದೆ, ನೀವು no poems, no, no, tell me ಅಂದರು. ಅವ್ರ ವಚನ ಗೊತ್ತಾ? ನೋ, ಟೆಲ್ ಮಿ ಅಂದ್ರು. ಹೇಳಿದೆ, ಹತ್ತಾರು ವಚನ ಹೇಳಿದೆ ನಾನು ಇಂಗ್ಲೀಷ್ನೊಳಗೆ. ಅವ್ರಿಗೆ ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಬೇಡ, steal not, kill not, let no untruth stain the lips, have no impatience with other men. This is inward purity, this is the outward purity, this is the way of praising the Lord Kudala Sangama. ಉಳ್ಳವರು ಸೇವಾದ ಮಾಡೋದು ನಾನೇನು ಮಾಡಿದ ಬಡವನಯ್ಯ. Rich man built a temple, what can do poor man I am? My legs are pillars, my body is temple, my head is golden, O Lord Kudala Sangama. ಹಿಂಗೆ ಹತ್ತಾರು ವಚನಗಳನ್ನು ಹೇಳಿ ನಾನು ಹೇಳಿ ಎಲ್ಲ ಮಾಡಿ ಭಾಳ ಖುಷಿ ಪಟ್ಟರು ಅವರು. "You are my good teacher, you are my good teacher" ಅಂದರು. ಅಂದ್ರೆ ಬಸವ ಧರ್ಮಕ್ಕೆ ಎಷ್ಟು ಆಸಕ್ತಿ ಐತಿ ನಮ್ಮವರೆಲ್ಲ, ಬೇರೆ ದೇಶರು, ಅಮೇರಿಕದವರು ಎಷ್ಟು ಆಸಕ್ತಿ ಅಂದ್ರೆ ಬಸವ ಧರ್ಮ ಎಷ್ಟು ಪ್ರಚಾರ. ಎಲ್ಲರಿಗೆ ಮಾನವ ಧರ್ಮಕ್ಕೆ ಬೇಕಾದ ತತ್ವ ಜಗತ್ತಿನ ಯಾವ್ದು ಐತಂದ್ರೆ ಅದು ಬಸವ ಧರ್ಮ ಅಂತ. ಎಲ್ಲರೂ ಒಪ್ಪೋ ಧರ್ಮದು, ಎಲ್ಲರೂ ಒಪ್ಪಿಕೊಳ್ಳೋ ಧರ್ಮ ಬಸವ ಧರ್ಮ ಅಂತ. ಅದಕ್ಕಂತ ದೃಷ್ಟಿಯಿಂದ ಒಂದು ಹತ್ತಾರು ವಚನ ಹೇಳಿದ, ಖುಷಿ ಪಟ್ಟು ಎಲ್ಲ ಮಾಡಿದ್ರು. ಅಕ್ಕ ಮಹಾದೇವಿ ನಿಷ್ಠೆ. She was the first lady spiritual man in the world. ಜಗತ್ತು ಮತ್ತು ಅಧ್ಯಾತ್ಮ ಮಹಾ ಶಕ್ತಿ ಯಾರಂದ್ರೆ ಅಕ್ಕ ಮಹಾದೇವಿ. ಆಕೆ ಬಗ್ಗೆ ಇಷ್ಟು ಹೇಳಿ ಎಲ್ಲ ಹೇಳಿ ಎಲ್ಲ ಮಾಡಿ ಆಕೆ ವೈರಾಗ್ಯ ಬಗ್ಗೆ ಒಂದು ವಚನ ಹೇಳಿದೆ. ವೈರಾಗ್ಯದ ಬಗ್ಗೆ ಹೇಳಿ ಎಲ್ಲ ಮಾಡಿ ಆಕೆ ವೈರಾಗ್ಯದ ವಚನ ಏನು, ಅವ್ರು ಇಷ್ಟು ದಿಗ್ಭ್ರಮೆ ಆತ ಅವ್ರಿಗೆ. ಈ ವೈರಾಗ್ಯ, ಹಸಿವಾದಲ್ಲಿ ಭಿಕ್ಷಾನ್ನಗಳುಂಟು, ತೃಷೆಯಾಗಲು ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಲು ದೇಗುಲಗಳುಂಟು, ಆತ್ಮಸಂಗಾತಿಗೆ ಚನ್ನ ಮಲ್ಲಿಕಾರ್ಜುನ ನೀ ನನಗುಂಟು. ಈ ವಚನಕ್ಕೆ ದಿಗ್ಭ್ರಮ. Is like, she was like this, she was like, yes, yes, 100, she was like this ಅಂತ ಹೇಳಿದ. ಇದ್ಲು ಹಿಂಗೆ ಇದ್ಲಾಕಿ. ಹಸಿವಾದ ಭಿಕ್ಷಾನ್ನಗಳುಂಟು. If I am hungry, there is alms, alms ಭಿಕ್ಷಾನ್ನಗಳು. If I am thirsty, there is stream, tanks and wells. If I am sleep, ಈ ಹಾಲು ದೇವರುಗಳುಂಟು, ರೂಯಿನ್ ಟೆಂಪಲ್, ರೂಯಿನ್ ಟೆಂಪಲ್ ಹಾಲು ದೇವರುಗಳುಂಟು. ಆತ್ಮಸಂಘಾತಕ್ಕೆ with companionship of soul there is Channamallikarjuna. ಅವರು ಎಷ್ಟು ದಿಗ್ಭ್ರಮ ಬಿಟ್ಟರು. She was like this. ಮತ್ತೆ she was 100%, 100% she was like this, she was like this ಅಂತ ಹೇಳಿ ಎಷ್ಟು ಭ್ರಮ, ಎಷ್ಟು ಅವರು ಸಂತೋಷಪಟ್ಟರು. 3 ತಾಸು ಕೂತರು. I told them 3 hours the case of Basava Dharma, Basava ತತ್ವ. ಇಷ್ಟೆಲ್ಲ ಮಾಡಿ ಕೂತು ಎಲ್ಲ ಮಾಡಿ 3 ತಾಸು ಕೇಳಿ ಮಾಡಿ ಅವ್ರು ಎಷ್ಟು ಖುಷಿ ಪಟ್ಟು ಎಲ್ಲ ಮಾಡಿ, "You are today you are my good teacher, today you are my good teacher" ಅಂತ ಹೇಳಿ ಮಾಡಿ ಕಣ್ಣೆ ಕಾಣ್ತಾ ವೇವಿಂಗ್ his hands, wing ಕೈ ಮಾಡಿ ಮದುವೆ ಅಂತ ಹೇಳ್ಕೊಟ್ರು. ಅದಕ್ಕೆ ಬಸವಧರ್ಮ ಬಸವ ತತ್ವ ಅಂದರೆ ಜಗತ್ತಿನೊಳಗೆ ಜಾತ್ಯಾತೀತ ತತ್ವ ಬಸವಧರ್ಮ ಬಸವ ತತ್ವ. ಯಾರಿಗೆ ಬೇಕಾಗಿದೆ ಅದು? ಯಾರಿಗೆ ಬೇಡಾಗೈತಿ? ಈಗ ಲಂಡನ್ದೊಳಗೆ ಮೊನ್ನೆ ಮೋದಿಯವ್ರು ಹೋಗಿ ಬಸವಣ್ಣ ಮೂರ್ತಿ ಸ್ಥಾಪನೆ ಬಂದರು, ಮಾಡಿ ಬಂದರು. ಯಾಕೆ? ಜಗತ್ತು ಮೆಚ್ಚುವಂಥ ತತ್ವ ಬಸವ ತತ್ವ, ಬಸವ ಧರ್ಮ, ಬಸವಣ್ಣವರು. ಅದು ಜಗತ್ತು ಮೆಚ್ಚುತ್ತೆ. ನೀವು ಯಾವ ದೇಶಕ್ಕೆ ಹೋಗ್ರಿ, Basavanna he was a great saint, he was a great socialist. ಜಗತ್ತು ಯಾವ ದೇಶಕ್ಕೆ ಹೋದ್ರು ಬಸವಣ್ಣನ ಬಗ್ಗೆ ಅತ್ಯಂತ ಶ್ರೇಷ್ಠವಾದ ಕಳಕಳಿ ಭಕ್ತಿ ಐತಿ. ಅದಕ್ಕೆ ವಿಶ್ವಗುರು ಬಸವಣ್ಣ, ವಿಶ್ವಗುರು ಬಸವಣ್ಣ. ಎಲ್ಲ ಜಗತ್ತು ಬಹಳ ಮಂದಿ ಗುರುಗಳು ಅದಾರೆ, ತಮ್ಮ ತಮ್ಮ ಜಾತಿಗೆ ಅಷ್ಟ ಸೀಮಿತ, ಲಿಮಿಟೆಡ್. ಅದು ಇವ್ರು ಹಂಗಲ್ಲ, ಲೋಕಕ್ಕೆ ಲೋಕಾರಾಧ್ಯ ಬಸವಣ್ಣ, ಲೋಕಾರಾಧ್ಯ ಬಸವಣ್ಣ. ಜಗತ್ತು ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಜಗತ್ತು ಯಾರು ಒಬ್ಬ ಗುರು ಅದು ಬಸವಣ್ಣ. There is no others. ಉಳಿದವರು ತಮ್ಮ ತಮ್ಮ ಸೀಮಿತ, ತಮ್ಮ ತಮ್ಮ ಜಾತಿಗೆ ಅಷ್ಟ ಸೀಮಿತ. ಅದು ಬಸವ ಧರ್ಮ ಒಂದು ಜಾತಿಗೆ, ಒಂದು ವ್ಯಕ್ತಿಗೆ, ಒಂದು ಸಮಾಜ ಸೀಮಿತ ಅಲ್ಲ, ಇಡೀ ಮಾನವ ಕುಲಕ್ಕೆ ಸೇರಿರ್ತಕ್ಕಂಥ ತತ್ವ ಬಸವ ತತ್ವ, ಬಸವ ಸಿದ್ಧಾಂತ. ಅದಕ್ಕಂಥ ದೃಷ್ಟಿಯಿಂದ ನಾವೆಲ್ಲ ಬಸವಣ್ಣ ಧ್ಯಾನ ಮಾಡಬೇಕು, ಬಸವ ತತ್ವ ಅನುಸರಣೆ ಮಾಡಬೇಕು. ಯಾಕಂದ್ರೆ ಅಲ್ಲೇ ಕಳಬೇಡ ಕೊಲಬೇಡ ಇದೇನೈತಿ, ಇದು ಯೂನಿವರ್ಸಲ್, ಇದು ಜಗತ್ತು ಎಲ್ಲರಿಗೂ ಬೇಕಿರ್ತಕ್ಕಂಥದ್ದು. ತೊಂದರೆ ಕೊಡಬಾರ್ದು, ಏನು ಮಾಡಬಾರ್ದಪ್ಪ. ನಾವು ನೀವೆಲ್ಲ ಅಪನೇ ಪರಾಯಿ, ನಾವು ನಿಮ್ಮಂತ ನೀವು ನಮ್ಮಂತಾಗ ಎಲ್ಲರೂ ಒಕ್ಕಟ್ಟಾಗಿ ಒಂದೇ ಹೋಗೋಣ. ಇದು ಬಸವ ಧರ್ಮ, ಬಸವ ತತ್ವ, ಧರ್ಮ ಸಿದ್ಧಾಂತ. ಯಾವ ಧರ್ಮಕ್ಕೆ ಯಾವ ಧರ್ಮ ಅನ್ಯಾಯ ಅಂತ ಹೇಳೋದೇ ಇಲ್ಲ, ಹೇಳೋದಿಲ್ಲ. ಎಲ್ಲ ತತ್ವ ಒಂದ. ನಮ್ಮ ತತ್ವ ಈ ಭಾವೈಕ್ಯತೆ ಅಂದ್ರೇನು? ನಾ ಯಾವ ಧರ್ಮದಾಗ ಹುಟ್ಟಿವಿ ಅದ್ರ ಇದ್ಕೊಂಡು ಅದನ್ನ ಆಚರಣೆ ಮಾಡಿ ಮತ್ತೊಂದು ಧರ್ಮದಾಗ ಏನು ಹಣಿಕೆ ಹಾಕಿ ನಾವು ಸಂತೋಷ ಹೊರತು ಹಸಿವು ಬರಬಾರ್ದು, ಅದು ಭಾವೈಕ್ಯತೆ. ಅದಕ್ಕಿಂತ ತತ್ವ ಅನೇಕ ತತ್ವಗಳು. ಈಗ ಬುದ್ಧ ಹೇಳಿದ, ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣ, ಮೂರ ಮಾತನ್ನ ಮುಕ್ತಿ ಅನ್ಸಿಬಿಟ್ಟ ಬುದ್ಧ. ಮೂರೇ ಮಾತು, ಇವ ಮೂರು ಮಾತು ಹೇಳಿ ಬಸವಣ್ಣ ತಮ್ಮ ಸಮಾಜ ಬಸವ ಬೌದ್ಧ ಧರ್ಮ ಮೂರು ಮಾತು ಹೇಳಿದ, ಮಹಾವೀರ ಈ ಮಾತು ಹೇಳಿದ. ಅದಕ್ಕೆ ಎಲ್ಲ ತತ್ವಗಳನ್ನ ಈ ಮುಸಲ್ಮಾನ್ ಸಮಾಜದಾಗ, ನಮ್ಮ ಸಮಾಜದಾಗ ಪಂಚಾಚಾರ ಅಂತರು, ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ವೃತ್ತಾಚಾರ ಅಂತ ನಮ್ಮ ತತ್ವಗಳು, ಶ್ರೇಷ್ಠ ತತ್ವಗಳು ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ವೃತ್ತಾಚಾರಗಳು. ಮುಸಲ್ಮಾನ್ ಸಮಾಜ ಅಲ್ಲಿ ಪಂಚಾಚಾರ ತತ್ವಗಳು ಮುಸಲ್ಮಾನ್ ಸಮಾಜ ಅವ್ಯಾವು?
ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್, ಇವು ಪಂಚ ಮುಸಲ್ಮಾನ್ ತತ್ವಗಳು. ಎಂಥ ಶ್ರೇಷ್ಠವಾದ ತತ್ವಗಳು. ಜಗತ್ತಿನೊಳಗೆ ನಾವೆಲ್ಲ ಒಂದ್ಸಲ ಮಠಕ್ಕೆ ಬರ್ಬೇಕಾದ್ರೆ ಇಂಥವು ನೋಡ್ತೀವಿ. ನಾಳೆ ಹೋದ್ರಾತು, ಸೋಮವಾರ ಹೋದ್ರಾತು, ಹುಣ್ಣಿಮೆಗೆ ಹೋದ್ರಾತು, ಅಮಾವಾಸ್ಯೆ ಹೋದ್ರಾತು, ಇದು ಮನುಷ್ಯನ ಬುದ್ಧಿ. ಅದು ಇಸ್ಲಾಂ ಧರ್ಮ ಮುಸಲ್ಮಾನ್ ಜನ ಏನು ಮಾಡ್ತಾರೆ, ದಿವ್ಸಕ್ಕೆ 5 ಹೊತ್ತು ನಮಾಜ್ ಮಾಡ್ತಾರೆ, 5 ಹೊತ್ತು ದೇವ್ರ ಪ್ರಾರ್ಥನೆ ಮಾಡ್ತಾರೆ ಮುಸಲ್ಮಾನರು. ಜಗತ್ತಿನೊಳಗೆ 5 ಹೊತ್ತು ದೇವ್ರ ಸ್ಮರಣೆ ಮಾಡ್ತಕ್ಕಂಥ ಸಮಾಜ ಯಾವ್ದೈತೆ ಅದು ಮುಸ್ಲಿಂ ಸಮಾಜ ಒಂದು. ಆಮೇಲೆ ರೋಜಾ, ರಂಜಾನ್ ತಿಂಗಳು ಉಪವಾಸ ಮಾಡ್ತಾರೆ, ಕಟ್ಟುನಿಟ್ಟು ಉಪವಾಸ ರೋಜಾ ಮಾಡ್ತಾರೆ. ಇದು ಜಕಾತ್, ನಾವು ದಾಸೋಹಂ ಭಾವ ಅಂತ ಹೇಳ್ತೀವಿ, ನಮ್ಮ ಬಸವ ತತ್ವ ದಾಸೋಹ ಅಂತ ಹೇಳ್ತೀವಲ್ಲ, ದಾಸೋಹಂ ಭಾವನ್ ಅದು ಜಕಾತ್ ಅಂತಾರೆ ಅವರು. ದುಡ್ದಂತ ಹಣದವ್ರು ಸ್ವಲ್ಪ ದಾನ ಕೊಡೋದು ಅದು ಜಕಾತ್, ಮುಸ್ಲಿಂ ಸಮಾಜದಾಗ ಜಕಾತ್ ಅಂತಾರೆ ಅದಕ್ಕೆ. ಇನ್ನು ಕಲ್ಮ, ಕಲ್ಮ ಅಂದ್ರೇನು? ದೀಕ್ಷೆಯನ್ನು ಹೊಂದೋದು. ನಮ್ಮ ತತ್ವ ಬೇರೆ, ಅವ್ರ ದೀಕ್ಷೆ ಬೇರೆ, ನಮ್ಮ ದೀಕ್ಷೆ ಬೇರೆ. ಕಲ್ಮ ದೀಕ್ಷೆಯನ್ನು ಹೊಂದೋದು. ಇನ್ನು ಹಜ್, ಮುಸಲ್ಮಾನ್ ಸಮಾಜ ಹುಟ್ಟು ಸಾವಿರ ಒಮ್ಮೆ ಮಕ್ಕಾಕ್ ಹೋಗೋದು. ಕಟ್ಟ 5 ಪಂಚಾಚಾರಗಳು. ಹಂಗೆ ಜಗತ್ತು ಎಲ್ಲ ಒಂದೊಂದು ಧರ್ಮಕ್ಕೆ ಒಂದೊಂದು ಸಿದ್ಧಾಂತಗಳು. ಅದಕ್ಕೆ ನಾವು ನಮ್ಮನ್ನು ತಿಳ್ಕೊಂಡು ಮಾಡಿ ಆಚರಣೆ ಮಾಡಿ ಮತ್ತೊಂದು ಹೇಗೆ ಹಣೆಗೆ ನೋಡಿ ಸಂತೋಷ ಪಡ್ಬೇಕು. ಮತ್ತು ಅದಕ್ಕೆ ಇನ್ನೊಂದು ಸಲ ಇರಬೇಕು. ಮಾನವ ಧರ್ಮ ಒಂದ, ಮನುಷ್ಯ ಜಾತಿ ಒಂದ. ನಾವು ತಿಳ್ಕೊಂಡು ನಮ್ಮ ಜಾತಿ ನಮ್ಮದು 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 ಕಟ್ಟಿ ಹಾಕಿ ಹೋಗ್ತೀವಿ, ಗೋಡಿ ಕಟ್ಟಿವಿ ಎಲ್ಲ. ಜಗತ್ತು ಸೂರ್ಯ ಎಷ್ಟು ಜನ, ಸೂರ್ಯ ಎಷ್ಟು ಸೂರ್ಯ ಇದ್ದಾರೆ? ಸೂರ್ಯ ಒಬ್ಬನ ಜಗತ್ತು ಹೌದಲ್ಲ, ದೇವರೊಬ್ಬನ. ಬಸವಣ್ಣ ಅಂದರೆ ದೇವನೊಬ್ಬ ನಾಮ ಹಲವು, ದೇವನೊಬ್ಬ ನಾಮ. ಜಗತ್ತು ಮುಸಲ್ಮಾನ ಅಲ್ಲ ಅವನ ಜಗತ್ತು ಇಲ್ಲ ಇಲ್ಲ ದೇವರಂದ್ರು, ಅಲ್ಲ ಅವನು ಇಲ್ಲ ಇಲ್ಲ ದೇವ್ರ ಜಗತ್ತು ದೇವರಂದ್ರು. ನಮ್ಮ ಬಸವಣ್ಣ ಅದನ್ನ ಹೇಳಿದ, ಏನು ಹೇಳಿದ? ಇಬ್ಬರು ಮೂವರು ದೇವರಿಂದ ಒಬ್ಬೊಬ್ಬ ಮಾತನಾಡಬೇಡೋ, ಒಬ್ಬನೇ ದೇವ ಕಾಲ ಬಸವಣ್ಣ ಅದನ್ನ ಹೇಳಿದ. ಎಲ್ಲ ತತ್ವಗಳ ಜಗತ್ತು ಎತ್ತಲು ಕೈಗೆ ನೋಡಿ ಮಳೆ ಬರ್ತದೆ, ಹರಿನಾಡಿ ಕೆಳಗೆ ಬರ್ತವೆ, ಅದು ಹರಿದು ಹಳ್ಳಕ್ಕೆ ಹೋಗುತ್ತೆ, ಹಳ್ಳ ನೀರು ನದಿಗೆ ಹೋಗುತ್ತೆ, ನದಿ ನೀರು ಸಮುದ್ರಕ್ಕೆ ಹೋಗುತ್ತೆ. ಸಮುದ್ರಕ್ಕೆ ಹೋದ್ಮೇಲೆ ನಮ್ಮ ಹರಿನಾಡಿ ನೀರು ಸುಖ ಸಿಗುತ್ತಾ ಅಲ್ಲಿ. ಅವು ದಯಾಸಾಗರ ಪರಮಾತ್ಮ, ದಯಾಸಿಂಧು ದಯಾಸಾಗರ ಎಲ್ಲ ಒಕ್ಕಟ್ಟಿಗೆ ಎಲ್ಲ. ಅದಕ್ಕೆ ತ್ರಯೀ ಸಾಂಖ್ಯಂ ಯೋಗ ಪಶುಪತಿ ಮತಂ ವೈಷ್ಣವಿತಿ ಪ್ರಭಿನ್ನೆ ಪ್ರಸ್ಥಾನೆ ಪರಮನೆ ಪಥ್ಯಮಿಚ ಋಷಿಣ ವೈಚಿತ್ರ ಗುಣಾಮೇಕೋ ಗಮ್ಯಸ್ತು ಪೈಸಾಮಾಣಮೇವ. ಅದು ಜಗತ್ತು ಎಲ್ಲ ಹೋಗಿ ಎಲ್ಲ ಒಬ್ಬನ ಹತ್ರ ಸೇರ್ತವೆ. ಈ ಮಹಾಭಾರತ ಯುದ್ಧ ಆತಪ, ಭೀಮ ದುರ್ಯೋಧನ ಧರ್ಮ ಎಲ್ಲ ಇದ್ದರು, ಎಲ್ಲ ಇದು ಮಾಡಿದರು. ಅವರು ಅಯೋಗ್ಯರು, ಕೌರವರು, ಇವ್ರು ಯೋಗ್ಯರು, ಇವ್ರ ಧರ್ಮ ಅದು ಅಧರ್ಮ ಇತ್ತು. ಕೊನೆಗೆ ಧರ್ಮಕ್ಕೆ ಜಯ ಸಿಕ್ತು. ಎಲ್ಲ 101 ಜನ ಇಷ್ಟು ಸತ್ತು ಹೋಗ್ಬಿಟ್ಟು ಕೌರವರು ಯಾರು ಉಳಿಲಿಲ್ಲ, ಉಳಿಲಿಲ್ಲ ಯಾರು ಕಾಟಿ ಇವರೇ ಧರ್ಮ, ಇವ್ರು ರಾಜ್ಯ ಸಿಕ್ತಿವ್ರು. ಕೊನೆ 36 ವರ್ಷ ರಾಜ್ಯವನ್ನು ಆಳಿ ಹೋದರು, ಸ್ವರ್ಗಕ್ಕೆ ಹೋದರು. ಅದಕ್ಕೆ ಅಲ್ಲಿ ಸ್ವರ್ಗದಾಗ ಎಲ್ಲರೂ ಅಲ್ಲಿ ಮತ್ತೆ ಕೂಡಿದ್ರು ಶುರು, ಎಲ್ಲರೂ ವಿರೋಧಿಗಳು ಪರವು ಎಲ್ಲ ಕೂಡಿದ್ರು. ಅದಕ್ಕೆ ನಾವು ಮಾಡೋ ಒಂದು ಕ್ರಿಯಾದಿಗಳು, ನಾವು ಮಾಡೋ ಒಂದು ಕೆಲಸ, ಕ್ರಿಯಾಶಕ್ತಿ ಹೌದು ಹೌದು ಅನ್ಬೇಕು ಅಂದ್ರೆ ದೇವ್ರು ಮೆಚ್ಕೋತಾನೆ ನಮಗೆ. ಮಾಡಿದ ಎಂಬುದು ಮನದಲ್ಲಿ ಹೊಳೆ ಗೇಡಿಸಿ ಕಾರ್ಯ ಶಿವಂದ ಅದನ್ನು ಮಾಡಿ ಇದನ್ನು ಮಾಡಿ ಅನ್ಬಾರ್ದು ನಾವೆಲ್ಲ, ಅದೆಲ್ಲ ಅರ್ಪಣೆ ಮಾಡೋ ಕರ್ತವ್ಯ ಇದು. ಅದಕ್ಕೆ ನಾಳೆ ನಾವು ಸತ್ ಮೇಲೆ ಸ್ವರ್ಗಕ್ಕೆ ಹೋದ ನರಕಕ್ಕೆ ಹೋಗ್ಬೇಕು. ನಾವು ಸ್ವರ್ಗ ನರಕ ಯಾರು ನೋಡ್ಯಾರ?
ಯಾರು ನೋಡಿ ಸ್ವರ್ಗ ಅಂತ ಯಾರು ನೋಡಿದ್ರ? ಯಾರು ನೋಡಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಏನು ಹೇಳಿದ? ಮರ್ತ್ಯ ಲೋಕ ಎಂಬುದು ಕರ್ತಾರ್ನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದ್ರು ಅಲ್ಲಿಯೂ ಸಲ್ಲರಯ್ಯ. ಇದು ಒಂದು ಟಂಕಸಾಲೆ, ಈ ಲೋಕ ಅಂತಕ್ಕಂಥ ಒಂದು ಟಂಕಸಾಲೆ. ಇಲ್ಲಿ ಹುಟ್ಟುವಂಥ ವ್ಯಕ್ತಿ ಹುಟ್ಟುವ ನಾಣ್ಯ, ಕೊಟ್ಟಿಯ ನಾಣ್ಯ, ಕೊಟ್ಟಿ ವ್ಯಕ್ತಿ ಯಾರು ಆಗಬಾರ್ದು. ಚಲಾವಣೆ ನಾಣ್ಯ ಆಗಬೇಕು, ಚಲಾವಣೆ ವ್ಯಕ್ತಿ ಆಗಬೇಕು. ಅದಕ್ಕೆ ನಾವೆಲ್ಲ ಸತ್ ಸ್ವರ್ಗಕ್ಕೆ ನರಕಕ್ಕೆ ಯಾರು ಸ್ವರ್ಗ ನೋಡಿದ್ರೆ ಹೋಗಿದ್ದ ಸ್ವರ್ಗಕ್ಕೆ ನೀನು, ನೀವು ಹೋಗಿದ್ದ, ನೀವು ಹೋಗಿದ್ದ, ಯಾರು ನೋಡ್ಯಾರ? ಹೇಳ್ತೀವಿ, ಎಲ್ಲ ಹೇಳ್ತೀವಿ. ಹೋದವ್ರು ಯಾರು? ಇಲ್ಲ, ಇಲ್ಲ. ಅದಕ್ಕೆ ಬಸವಣ್ಣ ಏನು ಹೇಳ್ತಾನ? ಜಗತ್ತಿಗೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಯಾರು ಇಲ್ಲಿ ಬೇಕಾಗ್ಯಾರ? ಇಲ್ಲಿ ಬೇಕಾದ ವ್ಯಕ್ತಿ ದೇವ್ರು ಬೇಕಾದ ವ್ಯಕ್ತಿ. ಇಲ್ಲಿ ಎಲ್ಲರಿಗೂ ಬೇಕಾದ ದೇವ್ರು ಬರ್ತಾ ಇತ್ತು. ಅವನ ಕೈಲಾಸಕ್ಕೆ ಹೋದ, ಸ್ವರ್ಗಕ್ಕೆ ಹೋದ ಅಂತ. ಇಲ್ಲಿ ಬೇಡಾಗಿದ್ದ ಅಲ್ಲಿ ಹೋಗಿದ್ದ. ಅದಕ್ಕೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದ್ರು ಅಲ್ಲಿಯೂ ಸಲ್ಲರಯ್ಯ. ಇದು ಬಸವ ಧರ್ಮ ಸಿದ್ಧಾಂತ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಬಂದು ಮಾತ್ರ ಜಗತ್ತಿಗೆ, ನಾಡು, ಸಮಾಜಕ್ಕೆ ಒಳ್ಳೆ ಸಿಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಜಗತ್ತಿಗೆ ನಾವು ಬಸವನ ಧ್ಯಾನ ಮಾಡಿ ಎಲ್ಲರಿಗೂ ಒಳ್ಳೇದು. ಮತ್ತೆ ಶುಭಂ ಭೂಯಾತ್, ಶುಭ ನನ್ನ ಮಾತು ಮುಗಿಸ್ತೇನೆ. ಅಲ್ಲಿ ನೆಲಮಂಗಲದಾಗ ಒಂದು ಬಸವ ಧರ್ಮ ಮಠ ಐತೆ ಅಲ್ಲಿ. ಅವ್ರು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಾರ. ಏನು ಹಮ್ಮಿಕೊಂಡಾರ? ಮಠದ ಸ್ವಾಮೀಜಿಯವರು ಜಗತ್ತಿಗೆ ಲೋಕ ಜನಹಿತ ಬಯಸ್ತಕ್ಕಂಥವ್ರು, ಅನುಷ್ಠಾನ ಮಾಡಿ ಪೂಜಾ ಧರ್ಮ ಹೇಳಿ ಹೇಳಿ ಕೊನೆಗೆ ತಮ್ಮ ಆಯುಷ್ಯ ಕಳೀತಾರೆ. ಅಲ್ಲಿ ನೆಲಮಂಗಲತಕ್ಕಂಥ ಒಂದು ಬಸವಧರ್ಮ ಮಠದವರು ಒಂದು ವಿಶೇಷವಾದ ಕಾರ್ಯಕ್ರಮ ಇಟ್ಕೊಂಡಾರ. ಏನು? ಸ್ವಾಮಿ ಮಠಕ್ಕೆ ಅಧಿಕಾರ ಸ್ವಾಮಿಯಾಗಿ 50 ವರ್ಷ ಮೇಲ್ಪಟ್ಟವ್ರಿಗೆ ಸನ್ಮಾನ ಮಾಡಬೇಕು ಅಂತ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಾರೆ. 50 ಜನಕ್ಕೆ, 50 ಜನಕ್ಕೆ ಸ್ವಾಮೀಜಿಯವ್ರಿಗೆ ಸನ್ಮಾನಕ್ಕೆ ಇಟ್ಕೊಂಡಾರೆ. ಅದಕ್ಕೆ ನಿಮ್ಗೆ ಯಾರೇ ಹೆಚ್ಚಾಗುತ್ತೆ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ. ಅದಕ್ಕೆ ಯಾರ್ಯಾರು ಸಾಧ್ಯ ಆಗುತ್ತೆ ಎಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ನೋಡೋದೊಂದು ಅಪರೂಪ, ಸಿಗೋದೇ ಇಲ್ಲಂಥ ಕಾರ್ಯಕ್ರಮಗಳು ಮಾಡೋದು ಅಪರೂಪ, ಮಾಡ್ತಕ್ಕಂಥವ್ರು ಅಪರೂಪ, ಮಾಡೋರು ಅಪರೂಪ. ಅದಕ್ಕಂಥ ದೃಷ್ಟಿಯಿಂದ ವಿಶೇಷವಾದ ಕಾರ್ಯಕ್ರಮ ಮಾಡ್ತಾರೆ. ನೀವೆಲ್ಲ ಎಷ್ಟು ಸಾಧ್ಯ, ಯಾರ್ಯಾರು ಎಷ್ಟು ಸಾಧ್ಯ ಆಗುತ್ತೆ ನೀವೆಲ್ಲ ಬರ್ರಿ. ವಿಶೇಷವಾದ ಕಾರ್ಯಕ್ರಮ. ನಾಳೆ ಅನೇಕ ದೊಡ್ಡ ದೊಡ್ಡ ಮಹಾಸ್ವಾಮಿ ಬರ್ತಾರಲ್ಲಿ. ಅವ್ರು ನೋಡೋದು ಭಾಗ್ಯನಾತು, ಅವ್ರ ಆಶೀರ್ವಾದ ಕೇಳೋದು ಭಾಗ್ಯನಾತು, ಎಲ್ಲವೂ. ಅದಕ್ಕಂಥ ದೃಷ್ಟಿಯಿಂದ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವೆಲ್ಲ ಅಲ್ಲಿ ಬರ್ರಿ. ನಿಮ್ಮ ಸ್ವಾಮಿ ಒಳ್ಳೇದಾಗಲಿ. ಯಾಕಂದ್ರೆ ಎಲ್ಲ ನೋಡ್ತಕ್ಕಂಥ ಭಾಗ್ಯ ಸಿಗುವುದೇ ಇಲ್ಲ, ಸಿಗುತ್ತೆ. ಅದಕ್ಕೆ ನೀವೆಲ್ಲ ಈ ಭಾಗದೆಲ್ಲ ಕಡೆ ಬರ್ರಿ.